Good evening friends, ಮತ್ತೊಮ್ಮೆ ನಿಮಗೆ ಐಡಿಯಮ್ಸ್ನ ತಿಳ್ಕೊಳ್ಳಿಕ್ಕೆ ಸ್ವಾಗತ ಸುಸ್ವಾಗತ. ಐಡಿಯಮ್ಸು ಅಂದರೆ ನುಡಿಗಟ್ಟುಗಳು ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಐಡಿಯಮ್ಸ್ ಗೊತ್ತಿದ್ದರೆ ಇಂಗ್ಲೀಷು ಭಾಷೆಯ ಮೇಲೆ ಹಿಡಿತ ಸಿಕ್ಕಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಬೆಳಗ್ಗೆ ತುಂಬ ಹೇಳಿದೆ, ಈಗ ಸ್ವಲ್ಪ ಕಡಿಮೆ ಹೇಳ್ತಾ ಇದ್ದೀನಿ. ಆದರೂ ಕೂಡ ನಿಮಗೆ ಗೊತ್ತಿರಬೇಕು. ಐಡಿಯಮ್ಸು ಅಂದರೆ ನುಡಿಗಟ್ಟುಗಳು. ಮೊದಲನೇ idiom is to give currency to ಅಂದರೆ ಪ್ರಚುರಪಡಿಸು. ಅಂದರೆ ನಿಮ್ಮ ಬಗ್ಗೆ ನೀವೇ ಪ್ರಚಾರ ಮಾಡೋಕ್ಕೆ ನೀವು ಹೇಳಬೇಕು to give currency to. To give currency to ಅಂದರೆ to make currency known, sorry, to make known ಅಂದರೆ ನಮ್ಮ ಬಗ್ಗೆ ನಿಮ್ಗೆ ಗೊತ್ತಾಗಬೇಕು ಅಂತ ಹೇಳಬೇಕು. ಅದಕ್ಕೆ ನೀವು ಹೇಳಬೇಕು ಟು ಗಿವ್ ಕರೆನ್ಸಿ ಟು ಅಂತ ಐಡಮ್ ಆಗಿ ಹೇಳೋಕ್ಕಾಗುತ್ತೆ. Next idiom is to give vent to ಅಂದರೆ ಹೇಳು. ಟು ಗಿವ್ ವೆಂಟ್ ಟು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಟು ಎಕ್ಸ್ಪ್ರೆಸ್ ಅಂತ ಬರುತ್ತೆ ಅಥವಾ ಕನ್ನಡದಲ್ಲಿ ಹೇಳುವಂತ ಬರುತ್ತೆ, ಎರಡು ಒಂದೇ ಅರ್ಥ ಬರುತ್ತೆ. Next idiom is to give the slip to ಅಂದರೆ ಪಾರಾಗುವಂತ ಅರ್ಥ ಬರುತ್ತೆ. ಟು ಗಿವ್ the slip to ಅಂದರೆ ಇಂಗ್ಲೀಷಲ್ಲಿ ಟು ಎಸ್ಕೇಪ್ ಫ್ರಮ್ ಹೇಳಬೇಕಾಗುತ್ತೆ. ಅಂದರೆ ಕನ್ನಡದಲ್ಲಿ ಪಾರಾಗು ಅಂತ ಹೇಳಲಿಕ್ಕೆ ನೀವು ಹೇಳ್ಬೋದು to give the slip to ಅಂತ ಹೇಳಬೇಕಾಗುತ್ತೆ. Next idiom is to go to the dogs. To go to the dogs ಅಂದರೆ ನಾಶವಾಗು. To go to the dogs ಅಂತ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ನಾವು ಹೇಳ್ಬೇಕು ಟು ಬಿ ರುಯಿಂಡ್ ಅಂತ ಹೇಳ್ಬೇಕು. ಅಂದರೆ ಅರ್ಥ ನಾಶವಾಗು ಅಂತ ಹೇಳಲಿಕ್ಕೆ ನಾವು ಹೇಳ್ಬೋದು to go to the dogs ಅನ್ಬೇಕು. Next idiom is to go back upon ಅಂದರೆ ಆಡಿದ ಮಾತನ್ನು ಹಿಂದಕ್ಕೆ ಪಡೆ ಅಂತ ಹೇಳಬೇಕಾಗುತ್ತೆ. ಆಡಿದ ಮಾತನ್ನು ಹಿಂದಕ್ಕೆ ಪಡೆ ಅನ್ನೋಕ್ಕೆ ನಾವು ಇಂಗ್ಲೀಷಲ್ಲಿ ಐಡಮ್ನಲ್ಲಿ ಹೇಳ್ಬೇಕಾದ್ರೆ ಟು ಗೋ ಬ್ಯಾಕ್ ಅಪಾನ್ ಅಂತ ಹೇಳೋಕ್ಕಾಗುತ್ತೆ ಅಥವಾ ಟು ವಿಡ್ರಾನ್ ಫ್ರಮ್ ಅಂತ ಹೇಳೋಕ್ಕಾಗುತ್ತೆ. ಆದರೆ ಐಡಮು ಹೇಳ್ಬೇಕಾದ್ರೆ ಟು ಗೋ ಬ್ಯಾಕ್ ಅಪಾನ್ ಅಂತ ಹೇಳ್ಬೇಕಾಗುತ್ತೆ. Next idiom is to get along ಅಂದರೆ ನಿಭಾಯಿಸು. ಟು ಗೆಟ್ ಅಲಾಂಗು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಇರುವ ವರ್ಡು ಇದು ಟು ಮ್ಯಾನೇಜ್ ಅಂದರೆ ಅರ್ಥ ಬರುತ್ತೆ. ನೀವು ನೋಡ್ತಾ ಇದ್ದೀರಾ, ಅಲ್ಲಿ ಸಮ ಚಿಹ್ನೆ ಇದೆ ಅಥವಾ ಈಕ್ವಲ್ ಚಿಹ್ನೆ ಇದೆ. ಅಂದರೆ ನಾನು ಎಡಗಡೆ ದಪ್ಪವಾಗಿದೆ, ಅಕ್ಷರಗಳು ದಪ್ಪವಾಗಿವೆ, ಅದರ ಸಮನಾಗಿ ಹೇಳ್ತಾ ಇರೋದು ಇಂಗ್ಲೀಷಲ್ಲಿ ಸಮಾನಾರ್ಥಕ ಪದ ಅಂತ ಹೇಳ್ಬೋದು. Next and last idiom is to get into hot water. To get into hot water ಅಂದರೆ ಕನ್ನಡದಲ್ಲಿ ತೊಂದರೆಗೆ ಸಿಲುಕು ಅಂತ ಬರುತ್ತೆ. ಇಲ್ಲಿ to get into hot water ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಟು ಗೆಟ್ ಇಂಟು ಟ್ರಬಲ್ ಅಂತ ಹೇಳೋಕ್ಕಾಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಇನ್ನೂ ವಿಸ್ತಾರವಾಗಿ ಐಡಿಯಮ್ಸ್ ಬಗ್ಗೆ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ಆದರೆ ಇವುಗಳನ್ನ ಕಲ್ಕೊಳ್ಳೋದು ನೆಕ್ಸ್ಟು ಸ್ಯಾಟರ್ಡೇ. ಅಲ್ಲಿವರೆಗೂ ನಿಮಗೆ ತಿಳಿಯಲ್ಲ, ಗೊತ್ತಾಗಲ್ಲ, ತಿಳ್ಕೊಳಕ್ಕಾಗಲ್ಲ. ಶನಿವಾರವರೆಗೂ ವೇಟ್ ಮಾಡಿ. ಆದ್ದರಿಂದ ನಿಮಗೆ ಒಂದು ರಿಕ್ವೆಸ್ಟು ಅಥವಾ ಮನವಿ ಮಾಡ್ತಾಯಿದ್ದೀನಿ, ನಮ್ಮ ಚಾನಲ್ಗೆ subscribe ಮಾಡಿ. ನೀವು subscribe ಮಾಡಿದ್ರೆ ಸಿಗುವಂಥ ಲಾಭಗಳಿದೆ ನೋಡ್ಕೊಳ್ಳಿ. ದಿನಾಲು ಅಂದರೆ ಸೋಮವಾರ ಶುಕ್ರವಾರವರೆಗೂ ನಿಮಗೆ ನಮ್ಮ ಜೀವನಕ್ಕೆ ಅವಶ್ಯಕವಾಗಿ ಬೇಕಾಗುವಂಥ ಇಂಗ್ಲೀಷ್ ಶಬ್ದಗಳು, ಅವುಗಳ ಅರ್ಥವನ್ನು ಹೇಳ್ತಾ ಇದ್ದೀನಿ, ಹೇಳ್ತಾ ಇರ್ತೀನಿ. ಶನಿವಾರ ನಮ್ಮ ವಿದ್ಯಾರ್ಥಿಗಳ ಇಂಗ್ಲೀಷು ಮತ್ತು ಕನ್ನಡ ಭಾಷೆಯ ಸಮಸ್ಯೆಗಳಿಗೆ ಉತ್ತರ ಕೊಡ್ತಾ ಇರ್ತೀನಿ. ಭಾನುವಾರ kannada vykarana, ಭಾನುವಾರ ಬೆಳಗ್ಗೆ kannada vykarana, ಸಾಯಂಕಾಲ ಕಾರ್ಯಕ್ರಮ ಇರುತ್ತೆ, ಅಲ್ಲಿ ಕೂಡ ನೋಡ್ಕೋಬೋದು, ತಿಳ್ಕೊಬೋದು. ಆದ್ದರಿಂದ ನಮ್ಮ ಚಾನಲ್ಗೆ subscribe ಮಾಡಿ, ಸಹಾಯ ಮಾಡಿ. My ಮಾಡಿ. Thank you much.